ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನಿಮ್ಮ ಮುಂದೆ ಇಂದಿನ ನನ್ನ ವಿಡಿಯೋ ಮುಲ್ತಾನಿ ಮುಟ್ಟಿ ಮುಲ್ತಾನಿ ಮುಟ್ಟಿ ಅನ್ನೋ ಒಂದು ಕಲ್ಲಿನ ಬಗ್ಗೆ, ಒಂದು ಬೆಣಚು ಕಲ್ಲಿನ ಬಗ್ಗೆ ನಾನೊಂದು ನನಗೆ ಗೊತ್ತಿರುವಂಥ ಒಂದಿಷ್ಟು ವಿಚಾರಗಳನ್ನು ಹೇಳ್ತೀನಿ. ಇದು ಮುಖ್ಯವಾಗಿ ನಮಗೆಲ್ಲ ಹೆಚ್ಚಿಗೆ ಗೊತ್ತಿರೋದು ಇದು ಫೇಸ್ ಪ್ಯಾಕಿಗೆ ಅಂತ ಹೇಳಿ. ಇದಕ್ಕೆ ಇಕ್ಷುಗಂಧ ಅಂತ ಕೂಡ ಹೆಸರಿದೆ, ತುಂಬ ಹೆಸರಿದೆ ಇದಕ್ಕೆ. ಆದರೆ ಪ್ರಚಲಿತವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು ಮುಲ್ತಾನಿ ಮುಟ್ಟಿ ಅಂದರೆ ಅದು ಫೇಸ್ ಪ್ಯಾಕು, ಸ್ಕಿನ್ ಕೇರು, ಮತ್ತು ನಮಗೆ ಒಂದು ಹರ್ಬಲ್ ಫೇಸ್ ಪ್ಯಾಕ್ ಇದು ಅಂತ ಹೆಚ್ಚಿಗೆ ಗೊತ್ತಿರೋದು. ಆದರೆ ನಾನು ನಾನಿದು ಖರೀದಿ ಮಾಡಿರೋದಲ್ಲ ಇದು. ನಾನು ತುಂಬ ಸ್ವಲ್ಪ ಪುರ್ಸೊತ್ತಿದ್ದಾಗೆಲ್ಲ ಟೂರ್ ಹೋಗ್ತಾ ಇರ್ತೀನಿ. ನಾನು ನೇಪಾಳ ಸೈಡು ಮತ್ತು ಹಿಮಾಲಯ ತಪ್ಪಲು ಹೀಗೆಲ್ಲ ಹೋದಾಗ ಪಾಕಿಸ್ತಾನ ಬಾರ್ಡ್ರು, ಅಲ್ಲಿ ಮುಲ್ತಾನ್ ಅನ್ನೋ ಒಂದು ಪ್ರದೇಶದಲ್ಲೇ ಇದನ್ನು ಹೇರಳವಾದ ಇದು ಮೌಂಟೇನ್ಸ್. ಇದು ಒಂದು ಯಾವ ಥರ ಅಂದರೆ ಕ್ಯಾಲ್ಶಿಯಂ ಬೆಂಟೋನೈಟ್ ಖನಿಜ ಹೇರಳವಾಗಿರುವಂಥ ಇದು ಮೌಂಟೇನ್ಸ್ಗಳು ಕಾಣುತ್ತದು. ತುಂಬ ಎಲ್ಲೆಲ್ಲೂ ಕಾಣುತ್ತೆ. ಅಲ್ಲಿ ಒಂದು ಗಣಿಗಾರಿಕೆ ಥರ ಕೆಲಸ ನಡೀತಾನೆ ಇರುತ್ತೆ. ಇದ್ರ ಬಗ್ಗೆ ನಾವು ತಿಳ್ಕೊಳಕ್ಕೆ ಹೋದರೆ ತುಂಬ ವಿಸ್ತೃತವಾದ ವಿಚಾರ ಇದೆ. ಕೆಲವರು ಹೇಳ್ತಾರೆ, ಕೆಲವು ಸಲ ಅಲ್ಲಿ ಇರೋರಿಗೆ ಗೈಡ್ ನಮಗೆ ಹೇಳ್ತಾರೆ, ಜ್ವಾಲಾಮುಖಿಗಳೆಲ್ಲ ಸ್ಫೋಟ ಆದಾಗ ಅದರಿಂದ ಬರುವಂಥ ಕಣಗಳೆಲ್ಲ ಸೇರ್ಕೊಂಡು ಈ ಥರ ಮೌಂಟೇನ್ ಆಗಿರುತ್ತೆ ಅಂತ ಹೇಳಿ. ಆಮೇಲೆ ಏನು ಮಾಡ್ತಾರೆ, ಅಲ್ಲೆಲ್ಲ ಶಾಲಿಮಾರ್ ಗಾರ್ಡನ್ ಅಂತ ನಮಗೆ ಇದಕ್ಕೆಲ್ಲ ನಾವು ಎಲ್ಲಿ ಟೂರ್ ಹೋದಾಗ ಅದು ನದಿಯೆಲ್ಲ ಆ ಕಡೆಯಿಂದ ಇಂಡಿಯಾ ಪಾಕಿಸ್ತಾನ, ಈ ಸಿಂಧು ಕಣಿವೆ ನದಿ, ಸಿಂಧು ನದಿ ಇದೆಲ್ಲ ಹರಿದು ಹೋಗೋದು. ಅದರಲ್ಲೇ ಈ ಥರ ಒಂದು ಕಲ್ಲು ಮೆದುವಾದ ಇದು ಒಂದು ಈ ಏನು ಜೇಡಿ ಮಣ್ಣು ಮಿಶ್ರಿತ ಹೊಳಪು ಹೊಳಪು ಮೆದುವಾದ ಕಲ್ಲು, ಪದ್ರ ಪದ್ರ ಇದು. ಸುಮ್ಮನೆ ಹಿಂಗೆ ಕೈಯಲ್ಲಿ ಹಿಂಗೆ ತೆಗೆದ್ರೆ ಬರುತ್ತದು. ಅಂಥದ್ದು ಎಷ್ಟು ಸಾವಿರಾರು ಕಿಲೋಮೀಟ್ರ್ವರೆಗೆ ಇದು ಮೌಂಟೇನ್ಸ್ ಆಗಿರುತ್ತೆ ಅಂತ ಹೇಳಿ. ಇದನ್ನು ನಾವು ಬರೀ ಸೌಂದರ್ಯವರ್ಧಕ ಅಂತ ಅಂದ್ಕೊಂಡು ನಾವು ಇದನ್ನು ತಿಳ್ಕೊಂಡಿದ್ದೀವಿ. ಆದರೆ ಟೆಕ್ಸ್ಟೈಲು, ಈ ಉಲ್ಲನ್ ಬಟ್ಟೆ ಎಲ್ಲ ತಯಾರು ಮಾಡೋಂಥದ್ದು ಆ ಕಡೆ ಎಲ್ಲ ತುಂಬ ಚಳಿ ಅಲ್ವ, ಉಲ್ಲನ್ ಬಟ್ಟೆ ಜಾಸ್ತಿ. ಉಲ್ಲನ್ ಬಟ್ಟೆ ಎಲ್ಲ ರೆಡಿ ಆಗ್ತಿದ್ದಂಗೆ ಆ ಉಲ್ಲನನ್ನೆಲ್ಲ ಶೇಖರಣೆ ಮಾಡಿರ್ತಾರೆ. ಅದನ್ನು ಬ್ಲೀಚ್ ಮಾಡೋಕ್ಕೆ ಇದು ಬ್ಲೀಚಿಂಗ್ ಏಜೆಂಟ್ ಆಗಿ ಕೆಲಸ ಮಾಡುತ್ತೆ ಅಂತ. ಆ ಬ್ಲೀಚ್ ಮಾಡಿ ಅದನ್ನು ಸ್ವಚ್ಛವಾಗಿ ಕಾಣೋ ಹಾಗೆ ಮಾಡೋಕ್ಕೆ ಇದನ್ನು ಉಣ್ಣೆ ಉಣ್ಣೆ ಬಟ್ಟೆ ಟೆಕ್ಸ್ಟೈಲಲ್ಲೆಲ್ಲ ಇದನ್ನು ಹೇರಳವಾಗಿ ಇದನ್ನು ಉಪಯೋಗಿಸ್ತಾರೆ ಅಂತ ಹೇಳಿ. ಹಾಗೆ ಇದು ನ್ಯಾಚುರಲ್ಲಾಗಿ ಸಿಗೋದ್ರಿಂದ ಇದು ಫೇಸ್ ಪ್ಯಾಕಿಗೆ ತುಂಬ ಇದು. ಮತ್ತು ಬೇರೆ ಬೇರೆ ದೇಶಗಳಲ್ಲೇ ಬೇರೆ ಬೇರೆ ಎಲ್ಲ ಸಾಮಾನ್ಯವಾಗಿ ಲಂಡನ್ನು, ಇಂಗ್ಲೆಂಡ್ ಈ ಥರ ದೇಶಗಳಲ್ಲೂ ಎಲ್ಲ ಇದೆ ಅಂತಾರೆ. ಆದರೆ ಮುಲ್ತಾನ್ ನಮ್ಮ ಈ ಏನು ಭಾರತ ಪಾಕಿಸ್ತಾನ ಇದು ಇದರೊಳಗೆ ಮುಲ್ತಾನ್ ಅನ್ನೋ ಕಡೆ ಇದು ಹೇರಳವಾಗಿ ಸಿಗುತ್ತೆ ಅಂತ ಹೇಳಿ.
ಇದು ಚರ್ಮದ ರಂಧ್ರಗಳ, ಇದನ್ನು ಫೇಸ್ ಪ್ಯಾಕ್ ಮಾಡ್ಬೇಕಾದ್ರೆ ಇದರಲ್ಲಿ ಒಬ್ಬರೊಬ್ಬರ ಹತ್ರ ಒಂದೊಂದು ಥರ ವಿವರಣೆ ಸಿಗುತ್ತೆ. ಇದು ಏನಂದರೆ ಡ್ರೈ ಸ್ಕಿನ್ ಮಾಡುತ್ತೆ ಇದು, ಇದು ಹಚ್ಚಬಾರ್ದು ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಏನು ಹೇಳ್ತಾರೆ, ಅಯ್ಯೋ ಡ್ರೈ ಸ್ಕಿನ್ ಇರೋರು ಹಚ್ಚಬಾರ್ದು, ಆಯಿಲ್ ಸ್ಕಿನ್ ಇರೋರಿಗೆ ಬರೀ ಮುಖದಲ್ಲಿ ಆಯಿಲ್ ಒಸರುತ್ತಾ ಇರುತ್ತಲ್ಲ ಅಂಥವರಿಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನೇ ಆಗಲಿ ಫೇಸ್ ಪ್ಯಾಕಿಗೆ ನಾನಾ ಥರ ಇದಕ್ಕೆ ಸೇರಿಸಿ ಮಾಡೋಂಥದ್ದಿದೆ. ನೋಡಿ, ಇದೆಷ್ಟು ಒಂಥರ ಸ್ಮೂತ್ ಕಲ್ಲು. ನಾನು ಈ ಥರ ಬಾಟ್ಲಿಲೇ ಒಂದಿಷ್ಟು ಸಂಗ್ರಹಣೆ ಮಾಡ್ಕೊಂಡಿರೋದು. ಇದೆಷ್ಟು ವರ್ಷ ಇಟ್ಟರೂ ಏನಾಗಲ್ಲ. ರೆಡಿ ಸಿಗುತ್ತಲ್ಲ ಫೇಸ್ ಪ್ಯಾಕು, ಅದಕ್ಕೆಲ್ಲ ಸ್ವಲ್ಪ ಎಕ್ಸ್ಪೈರಿ ಡೇಟ್ ಇರುತ್ತೆ. ಯಾಕೆಂದರೆ ಅದಕ್ಕೆ ಏನೇನೋ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಸೌಂದರ್ಯವರ್ಧಕಗಳನ್ನೆಲ್ಲ ಮಿಕ್ಸ್ ಮಾಡಿಟ್ಟಿರ್ತಾರೆ. ಇದು ನಾನು ಆಗಲೇ ಒಂದು ಎರಡು ಸಾವಿರದ ಹದಿನಾರು ಅನಿಸುತ್ತೆ. ನಾನೇನು ಉಪಯೋಗಿಸಲ್ಲ ಇದು. ನಮಗೆ ಇದೆಲ್ಲ ಸೌಂದರ್ಯವರ್ಧಕಗಳು ಹೆಚ್ಚಿಗೆ ಟೀನೇಜರ್ಸಿಗೆಲ್ಲ ಫೇಸ್ ಪ್ಯಾಕೆಲ್ಲ ಮಾಡ್ಕೊಳ್ತಿರ್ತಾರೆ. ಟೀನೇಜರ್ಸ್ ಅಂತಲ್ಲ, ಮಾಡ್ಕೊಳ್ಳೋ ಆಸಕ್ತಿ ಇರೋರೆಲ್ಲ ಮಾಡ್ಕೋತಾರೆ. ನಮ್ಮದು ಯಾವಾಗಲೂ ಮಣ್ಣೊಳಗೆ ಕೈ ಇರುತ್ತೆ, ಗಿಡದ ಕೆಲಸ ಮಾಡೋದು ಅದು ಇದು ಅಂತೇಳಿ ನಮಗೆ ಅಷ್ಟೊಂದು ಫೇಸ್ ಪ್ಯಾಕ್ ಬಗ್ಗೆ ಎಲ್ಲ ಏನು ಅಂತ ಒಂದು ಆಸಕ್ತಿ ಆಸಕ್ತಿ ಇದೆ ಅಂತಲ್ಲ, ಅಭ್ಯಾಸ ಇಲ್ಲ. ಆದರೆ ನಮಗೂ ಅನಿಸುತ್ತೆ ಒಂದಲ್ಲ ಒಂದ್ಸಲಿ ನಾವು ಯಾಕೊಂದು ಒಳ್ಳೆ ಫೇಸ್ ಪ್ಯಾಕು ರೆಗ್ಯುಲರಾಗಿ ನಾವು ಮಾಡಿ ನ್ಯಾಚುರಲ್ ಆಗಿರೋದು ಮಾಡ್ಕೊಬಾರ್ದು ಅಂತ ಖಂಡಿತ ಮಾಡ್ಕೋತೀವಿ. ಮನೇಲಿ ಕಡಲೆ ಹಿಟ್ಟಿರುತ್ತೆ, ಅರಿಶಿನ ಇರುತ್ತೆ. ಅಂಥ ಸಂದರ್ಭದಲ್ಲೇ ಇದ್ರ ಬಗ್ಗೆ ನಾನು ಬೇರೆ ಡೀಟೇಲ್ಸ್ ಎಲ್ಲ ಹೇಳೋಕ್ಕೋದ್ರೆ ಭಾರಿ ಇದೆ, ಅದೆಲ್ಲ ಅಗತ್ಯ ಇಲ್ಲ, ಅನಗತ್ಯ ಅದು. ಏನಂದರೆ ಇದನ್ನು ಇದು ಇದು ನ್ಯಾಚುರಲಾಗಿ ಸಿಗೋಂಥ ಒಂದು ಖನಿಜಾಂಶ ಇರೋಂಥ ಇದು ಹಲವಾರು ಖನಿಜಾಂಶಗಳು ಸೇರಿಕೊಂಡಿರುವಂಥ ಪದ್ರ ಪದ್ರವಾದ ಹಗುರವಾದ ಇದು ಮೌಂಟೇನ್ಸ್ ರೇಂಜ್ ಇದು. ಇಲ್ಲಿ ಇದನ್ನು ನಾನಾ ಥರ ಇಂಡಸ್ಟ್ರಿಗೂ ಬಳಸೋದಲ್ಲದೆ ಆಮೇಲೆ ಇದು ಧೂಳು ಧೂಳಿರುತ್ತೆ. ಇದನ್ನೆಲ್ಲ ಕೆಲವರು ಏನು ಮಡ್ ರೋಡ್ ಥರ ಕಾಣಬೇಕು, ಒಂಥರ ಡೆಕೋರೇಟಿವ್ ಆಗಿ ಏನೇನೋ ಕೆಲವರದ್ದು ಬೇರೆ ಬೇರೆ ಥರ ಡೆಕೋರೇಷನ್ ಇರುತ್ತೆ, ಆ ಥರ ಕಾಣಕ್ಕೆ ಅದನ್ನು ಲೋಡ್ಗಟ್ಟಲೆ ಅಲ್ಲಿ ಮಣ್ಣು ಸಾಗಿಸ್ತಾ ಇರ್ತಾರೆ. ಇದ್ರದ್ದು ಏನಂದರೆ ಯಾವುದೋ ಒಂದು ಶೂಟಿಂಗ್ ನಡೀತಿರುತ್ತೆ, ಸಿನಿಮಾ ರಂಗದಲ್ಲಿ ಭಾರಿ ಇದು ಉಪಯೋಗಿಸ್ತಾರೆ ಅಂತಾರೆ. ಅದನ್ನು ಒಂದು ಈ ಟಾರ್ ರಸ್ತೆ ಮೇಲೆ ಅದು ಹಳ್ಳಿಗಾಡು ಮಣ್ಣು ರಸ್ತೆ ಥರ ಕಾಣಬೇಕು. ಅವಾಗ ಲೋಡ್ಗಟ್ಟಲೆ ಈ ಮಣ್ಣನ್ನು ಹಾಕೊಂಡು ಹೋಗ್ತಾರೆ, ಥರ ಹಳೇದು ಹಳೇದು ಕಾಣಬೇಕು. ಅವಾಗ ಇದನ್ನೆಲ್ಲ ಆ ವಾತಾವರಣದ ಮೇಲೆ ಎರಚಿಬಿಟ್ಟು ಒಂಥರ ಪುರಾತನ ಕಾಲದ ಥರ ಕಾಣಬೇಕು ಅಂತ ಇದಕ್ಕೆಲ್ಲ ತುಂಬ ಯೂಸ್. ದೊಡ್ಡ ಬಿಗ್ ಇಂಡಸ್ಟ್ರಿನೇ ಇದೆ ಇದ್ರದ್ದು. ಆದರೆ ನಮಗೆ ಏನಿದು ಒಂದು ಫೇಸ್ ಪ್ಯಾಕಿಗೆ ಇದೊಂದು ವರದಾನ ಅಂತಲೇ ಹೇಳ್ಬೋದು. ಇದೇನು ರಾಸಾಯನಿಕ ವಸ್ತುಗಳಿಂದ ಮುಕ್ತವಾಗಿರೋದು, ಯಾವ ರಾಸಾಯನಿಕ ವಸ್ತು ಕೂಡ ಇಲ್ಲದೇ ಇರೋದ್ರಿಂದ. ಮತ್ತು ಇದು ಬ್ಲೀಚಿಂಗ್ ಏಜೆಂಟಾಗಿ ನಮ್ಮ ಏನು ಮುಖದ ರಂಧ್ರಗಳಲ್ಲೇ ಇರುವಂಥ ಕೊಳೆನೆಲ್ಲ ಸ್ವಚ್ಛಗೊಳಿಸೋದ್ರಿಂದ ಇದು ಫೇಸ್ ಪ್ಯಾಕಿಗೆ ಮೊದಲನೇ ಸ್ಥಾನ ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಆದರೆ ನಾ ಹೇಳೋದು, ನಾನು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನೋಡಿ ಎಲ್ಲ ತಿಳ್ಕೊಂಡಿರೋದ್ರಿಂದ ನಮಗೂ ಎಲ್ಲ ಆಯಿಲ್ ಸ್ಕಿನ್ ಇರುತ್ತೆ. ಆದರೆ ಕೆಲವರು ಆಯಿಲ್ ಸ್ಕಿನ್ ಇದ್ದರೆ ಒಳ್ಳೆಯದು ಅಂತಾರೆ. ಆದರೆ ಅತಿಯಾಗಿ ಜಿಡ್ಡು ಒಸರು ಬೇಕಾದ್ರೆ ಅದೊಂಥರ ಬೇಜಾರಾಗಿ ಏನಾದರೂ ಒಂದು ಫೇಸ್ ಪ್ಯಾಕ್ ಇಟ್ಕೊಳ್ಳೋದು ಒಳ್ಳೆಯದು ಅಂತ.
ಕೆಲವರು ರೋಸ್ ವಾಟ್ರು, ಹನಿ, ಜೇನುತುಪ್ಪ ಈ ಥರ ಎಲ್ಲ ಹಾಕ್ತಾರೆ. ನಾ ಹೇಳೋದಾದರೆ ನಮ್ಮ ಮನೇಲೇ ಇದು ಯಾವಾಗಲೂ ಇದು ಎಷ್ಟು ವರ್ಷ ಇಟ್ಟರು ಏನಾಗಲ್ಲ. ಈ ಥರದ್ದಿದ್ದಾಗ ಈ ಥರ ಒಂದು ಸಣ್ಣ ಕಲ್ಲನ್ನು ನೋಡಿ ಈ ಥರ ತೊಗೊಂಡ್ಬಿಟ್ಟು ನಾನು ಇವತ್ತು ನಿಮಗೆ ಇದ್ರ ಜೊತೆಗೆ ಒಂದು ಫೇಸ್ ಪ್ಯಾಕ್ ಕೂಡ ತೋರಿಸ್ತೀನಿ. ನಾನು ಮಾಡಿಕೊಡ್ತೀನಿ ಸುಮಾರು ಜನಕ್ಕೆ. ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು, ಕಾಲೇಜ್ಗೆ ಹೋಗೋ ಹುಡುಗಿಯರು ಎಲ್ಲ ಇದ್ದಾರೆ ನಮ್ಮ ಬೀದಿಲೇ. ಏ ಬಂದರೆ ನಿಮಗೆಲ್ಲ ಒಂದು ಫೇಸ್ ಪ್ಯಾಕ್ ಮಾಡಿಕೊಡ್ತೀನಿ ಅಂತ ನಾನು ಏನು ಕೊಟ್ಟರು ಹಚ್ಕೋತಾರೆ, ಯಾರಿಗೂ ಏನೂ ಎಫೆಕ್ಟ್ ಆಗಿಲ್ಲ. ನೋಡಿ, ನಾನು ಈ ಥರ ಒಂದು ಸಣ್ಣ ಕಲ್ಲನ್ನು, ಈ ಥರ ಒಂದು ಸಣ್ಣ ಮುಲ್ತಾನಿ ಮಿಟ್ಟಿದು ಪೀಸನ್ನು ನಾನು ಹಾಲೊಳಗೆ ನೆನೆಸಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಹಿಂದೆ ಹಾಲೊಳಗೆ ನೆನೆಸಿಟ್ಟಿದ್ದೆ. ಹಾಲು ತುಂಬ ಒಳ್ಳೆಯದಿದು. ಯಾಕೆಂದರೆ ಇದರಲ್ಲಿ ನಾವೇ ಸ್ವಲ್ಪ ತಿಳ್ಕೊಂಡು ಮಾಡಬೇಕು. ಇದು ಯಾರೋ ಹೇಳಿದ್ರು ಕೇಳಿದ್ರು ಅಂತಲ್ಲ, ಬರೀ ಇದು ನೀರಲ್ಲಿ ಕಲಸಿ ಹಚ್ಕೊಳ್ಳೋರು ಇದ್ದಾರೆ, ಆದರೆ ಮುಖ ಫುಲ್ ಡ್ರೈ ಆಗಿಬಿಡುತ್ತೆ. ಅದು ನಾನು ನೋಡಿದ್ದೀನಿ. ನಾನು ಸೊ ತುಂಬ ವರ್ಷದಿಂದ ಹಿಂದೆ ಎಲ್ಲ ನಾನು ಇದೆಲ್ಲ ಮಾ ಬೇಕಾದಾಗ ಮಾಡ್ಕೋತಿದ್ದೆ. ನಮಗೆಲ್ಲ ಆಯಿಲ್ ಸ್ಕಿನ್ ಇರೋದ್ರಿಂದ ಏನಿದು ಮುಖ ಫುಲ್ ಡ್ರೈ ಆಗಿಬಿಟ್ಟಿದೆ ಅಂತ. ಆವಾಗ ಏನು ಮಾಡಬೇಕು ನಾವು, ಇದನ್ನು ಹಾಲಲ್ಲಿ ನೆನೆಸಿಟ್ಕೊಂಡು ಒಂದು ಪೀಸ್ ನೆನೆಸಿಟ್ರೆ ಸಾಕು, ಉಬ್ಬು ಬಿಡುತ್ತೆ, ಅರಳು ಬಿಡುತ್ತೆ ಇದೊಂಥರ ಹೀಗೆ ನೋಡಿ ಈ ಥರ. ಇದು ಇಕ್ಷುಗಂಧ ಅಂತ ಕೂಡ ಹೇಳ್ತಾರೆ. ಸೇಮ್ ಫ್ರಾಗ್ರೆನ್ಸ್ ಅಂತೂ ಲವ್ಲಿ. ಇದು ಫ್ರಾಗ್ರೆನ್ಸು ತುಂಬ ಚೆನ್ನಾಗಿರುತ್ತೆ, ಒಂಥರ ಎಷ್ಟು ಸುವಾಸಿತವಾಗಿರುತ್ತೆ. ಮಾಡಿಬಿಟ್ಟು ನಾನೇನು ಮಾಡ್ತೀನಿ, ಇದು ಮಾಡೋ ಹಾಗಿದ್ರೆ ಒಂದು ಕಸ್ತೂರಿ ಅರಿಶಿನ ತೊಗೊತೀನಿ ಹೀಗೆ. ಕಸ್ತೂರಿ ಅರಿಶಿನ ಇದೆಯಲ್ಲ, ಇದು ತುಂಬ ಒಳ್ಳೆಯದು ಅಂದರೆ ಇದು ತುಂಬ ಒಳ್ಳೆಯದಿದು. ಗಟ್ಟಿದು ಮೆಡ್ರಾಸ್ ಅರಿಶಿನ ಅಂತ ಕೂಡ ಹೇಳ್ತೀವಿ. ಯಾಕಂದರೆ ಇದು ಮೆಡ್ರಾಸ್ ಕಡೆಯೇ ಜಾಸ್ತಿ ಇದು. ನಾವಿಲ್ಲಿ ನಮ್ಮ ಮಲೆನಾಡು ಕಡೆ ಎಲ್ಲ ಉಪಯೋಗಿಸೋ ಅರಿಶಿಣನೇ ಬೇರೆ. ಇದೇನಿಲ್ಲ, ಇದು ಹಿಂಗಿರುತ್ತೆ, ಸ್ವಲ್ಪ ಒಡ್ಕೊಡ್ಕೊ ನೋಡೋಂಗೆ ಇರುತ್ತೆ. ಇದು ಅಷ್ಟು ಎಷ್ಟು ವರ್ಷ ಇಟ್ಟರು ಏನಾಗಲ್ಲ. ಇದನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಳೋದು. ಸ್ವಲ್ಪ ಮುಖ ಗ್ಲೋ ಜೊತೆಗೆ ಒಂದು ಗೌರವರ್ಣ ಅಂತಾರಲ್ಲ, ಆ ಥರ ಬರೋಕ್ಕೆ ಈ ಅರಿಶಿನ ಸಹಾಯಕ್ಕಾಗುತ್ತೆ. ಅರಿಶಿನ ತುಂಬ ಸ್ಕಿನ್ನಿಗಂತೂ, ಸ್ಕಿನ್ ಕೇರಿಗೆ ತುಂಬ ಒಳ್ಳೆಯದು. ತುಂಬ ಹಾಕಬಾರ್ದು, ಒಂದು ಸ್ವಲ್ಪ. ಯಾಕಂದರೆ ಅರಿಶಿನ ಸ್ವಲ್ಪ ಮುಖ ಕಪ್ಪು ಮಾಡುತ್ತೆ. ಆಮೇಲೆ ತುಂಬ ಜನ ಕೇಳ್ತಾರೆ, ಇದು ಬ್ಲೀಚಿಂಗ್ ಏಜೆಂಟು ಅಂತೀರ, ಬೆಳ್ಳಗೆ ಮಾಡುತ್ತಾ ಅಂತ. ಇಲ್ಲ ಇಲ್ಲ, ನಮ್ದು ಯಾವ್ಯಾವ ಕಲರ್ ಇರುತ್ತೋ ಅದೇ ಕಲರ್ ಇರುತ್ತೆ. ಬೆಳ್ಳಗೆ ಮಾಡುತ್ತೆ ಅಂತಲ್ಲ, ಮುಖ ಒಂಥರ ಸ್ವಚ್ಛಗೊಳಿಸುತ್ತೆ, ಮುಖದಲ್ಲೇ ಯಾವಾಗಲೂ ಫ್ರೆಶ್ನೆಸ್ ಕಾಣ್ತಾ ಇರುತ್ತೆ. ಆಮೇಲೆ ನಾನು ಅದಕ್ಕೆ ಏನು ಮಾಡ್ತೀನಿ, ಇದಕ್ಕೆ ಹಾಲಾಯಿತಾ, ಆಮೇಲೆ ಅರಿಶಿನ ನಾನು ರೋಸ್ ವಾಟರೆಲ್ಲ ಹಾಕೋದಿಲ್ಲ, ಯಾಕಂದರೆ ಅದೆಲ್ಲ ತಂದು ಇಟ್ಕೊಳ್ಳಲ್ಲ ರೋಸ್ ವಾಟ್ರೆಲ್ಲ. ಈಗಾದಮೇಲೆ ನಾನು ಏನು ಮಾಡ್ತೀನಿ, ನಂಗೆ ಅಂದರೆ ತುಂಬ ಹೊತ್ತು ಬಿಟ್ಕೊಬಾರ್ದು, ಏ ಮುಖ ಚೆನ್ನಾಗಾಗುತ್ತೆ ಅಂತ ಇಡೀ ಅರ್ಧ ದಿನ ಹಾಗೆಲ್ಲ ಬೇಡ, ಒಂದು ಇಪ್ಪತ್ತು ನಿಮಿಷ ಇಟ್ಕೊಂಡ್ರೆ ಸಾಕು. ಆಮೇಲೆ ನಾನು ಏನು ಮಾಡ್ತೀನಿ, ಒಂದು ಹನಿ ಇದಕ್ಕೆ ಇದು ಹಾಕ್ಕೊಳ್ತೀನಿ, ಏನು ಕೊಬ್ಬರೆಣ್ಣೆ ಒಂದೆರಡು ಹನಿ ಕೊಬ್ಬರೆಣ್ಣೆ ಹಾಕ್ತೀನಿ. ಅಯ್ಯೋ, ಇದು ಸ್ಕಿನ್ನು ಎಂಥದ್ದು ಆಯಿಲ್ ಸ್ಕಿನ್ ತೆಗಿಯೋಕ್ಕೆ ಅಂತ ಮಾಡಿದ್ರೆ ಆಯಿಲ್ ಹಾಕ್ತಿರಲ್ಲ ಅನ್ಬೋದು. ನಮಗೆ ಮುಖಕ್ಕೆ ಸ್ವಲ್ಪ ಆಯಿಲು ಬೇಕು. ಈ ಮಳೆಗಾಲ ಚಳಿಗಾಲಕ್ಕಂತೂ ಮುಖ ಬಿರಿದು ಬಿಡುತ್ತೆ. ಮತ್ತು ಕೊಬ್ಬರೆಣ್ಣೆ ತುಂಬ ಒಳ್ಳೆಯದಲ್ವ, ಹಾಗಾಗಿ ಹಾಲು ಇಲ್ಲ ಒಂದು ಸ್ವಲ್ಪ ಹಾಲು ಕೆನೆನೂ ಹಾಕ್ಕೊಬೋದು. ಇದು ನಮಗೆ ಗೊತ್ತಾಗುತ್ತೆ ಏನೇನು ಹಾಕ್ಕೊಂಡು ಮಾಡ್ಬೋದು ಅಂತ. ಆಮೇಲೆ ಧೈರ್ಯವಾಗಿ ಇದನ್ನು ಮಾಡ್ಕೊಬೋದು ನಾವು. ಯಾಕೆಂದರೆ ಇದು ತುಂಬ ನ್ಯಾಚುರಲ್ ಆಗಿರೋಂಥದ್ದು. ಈ ಮುಲ್ತಾನಿ ಮಿಟ್ಟಿ ಇದೆಯಲ್ಲ, ನಾನು ಇದ್ರ ಮೌಂಟೇನ್ಸ್ ಎಲ್ಲ ನೋಡಿದ್ದೀನಿ, ಒಂಥರ ಫೋಟೋನೂ ಇದೆ, ಇನ್ನು ಯಾವತ್ತಾರು ಹಾಕ್ತೀನಿ ನಾನು. ಈ ಒಂಥರ ಬೆಣಚ್ಕಲ್ಲು, ಇದು ಎಂಥದ್ದು ಹಿಟ್ಕಲ್ಲು, ಹಿಟ್ಕಲ್ಲು ಇದು ಬೆಣಚ್ಕಲ್ಲು ಅಲ್ಲ, ಇದೊಂಥರ ಹಿಟ್ಕಲ್ಲು ಥರ. ಈ ಚಾಕ್ ಪೀಸು ಸೀಮೆ ಸುಣ್ಣ ಅಂತೀವಲ್ಲ ಅಂತ ಆ ಥರ ಇದು. ಹೀಗೆ ಮಾಡಿದ್ರೆ ಪುಡಿ ಆಗುತ್ತೆ. ಒಂದು ಚೂರು ಪುಡಿ ಆಗೋದಿರಲಿ, ಹಾಲಲ್ಲಿ ಒಂದು ಚೂರು ನೆನೆಸ್ತಿದ್ದಂಗೆ ಸ್ವಲ್ಪ ಹೊತ್ತಿಗೆ ನೋಡಿ ಇದು ಎಷ್ಟು ಚೆನ್ನಾಗಿ ಇದಾಗಿದೆ, ಹೌದಾ? ಥರ ಹೀಗೆ ಗಂಧ ಗಂಧ ಕಲಿಸಿದಾಗ ಆಗುತ್ತಲ್ಲ ಆ ಥರ. ಹಾಗಾಗಿ ನಾನು ಏನಂದರೆ ನಾನು ಏನೇ ಮಾಡಬೇಕಾದ್ರೆ ಅದ್ರ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆಯದು. ನಾವು ಅದೇನದು ನ್ಯಾಚುರಲ್ ಆಗಿರೋದಾ, ಅದಕ್ಕೇನಾದ್ರು ಕೆಮಿಕಲ್ ಇದಿರುತ್ತಾ? ಯಾಕಂದರೆ ಮುಲ್ತಾನಿ ಮಿಟ್ಟಿ ಮುಲ್ತಾನಿ ಮಿಟ್ಟಿ ಅಂತ ತುಂಬ ಅದು ಭಾರಿ ಫೇಮಸ್ ಅದು. ಅದ್ರ ಪ್ಯಾಕು ನಾನಾ ಥರದಲ್ಲಿ ಸಿಗುತ್ತೆ, ಕಲರ್ಸು ಎಲ್ಲ. ಅದಕ್ಕೆ ಏನೋ ಬ್ಲ್ಯಾಕ್ ಇದು ಹಾಕಿಬಿಟ್ಟು ಏನೇನೋ ಹಾಕೋದು, ಅದೆಲ್ಲ ಬಾಟ್ಲಲ್ಲೆಲ್ಲ ಸಿಗುತ್ತೆ, ಹುಡುಗಿಯರು ತಂದು ಹಚ್ಕೊತಿರ್ತಾರೆ. ಆವಾಗ ನಮಗೆ ಅನಿಸೋದು ಕೆಲವು ತಿಳ್ಕೊಂಡು ಮಾಡಿದ್ರೆ ಒಳ್ಳೆಯದು. ಹೌದು, ಅದನ್ನೆಲ್ಲ ಸೌಂದರ್ಯವರ್ಧಕ ಹೌದು, ಆದರೆ ನಮ್ಮ ನಮ್ಮ ಚರ್ಮಕ್ಕೆ ಹೇಗೆ ಬೇಕು ಹಾಗೆ ಬಳಸ್ಕೊಳ್ಳೋದು. ಮತ್ತು ನಾವು ರೆಡಿ ಇರೋದು ತಂದ್ಕೊಳ್ತೀವಿ, ಯಾವುದೇ ಆಗಲಿ ತರ್ ರೆಡಿ ಇರೋದು ಬಾಟ್ಲಲ್ಲೆಲ್ಲ ಸಿಗತ್ತಂದಾಗ ಸ್ವಲ್ಪ ಕೈ ಮೇಲೋ ಎಲ್ಲೋ ಬೇರೆ ಕಾಲು ಮೇಲೋ ಸ್ಕಿನ್ನಿಗೆ ಹಚ್ಕೊಂಡು ನೋಡೋದು ಒಳ್ಳೆಯದು. ಪ್ರಿಸರ್ವೇಟಿವ್ ಏನಾದರೂ ಹಾಕಿರ್ತಾರೋ ಏನೋ. ಇದೇನಾ ಇವಾಗ ನೋಡಿ ನಾವು ಮಾಡಿರೋದು ಇವತ್ತು ಹಾಲು ಹಾಕಿದ್ದೀವಿ, ಅರಿಶಿನ ಹಾಕಿದ್ದೀವಿ, ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ, ಇವತ್ತಿಗೆ ಖಾಲಿ ಆಗಿಬಿಡುತ್ತೆ. ಇದೇ ನಾವು ಇಡೋಂಥದ್ದಲ್ಲಲ್ಲ, ಹಾಗಾಗಿ ಏನು ಅನಿಸಲ್ಲ. ಆದರೆ ನಾವದು ರೆಡಿ ಎಲ್ಲ ತಂದಾಗ ಅದು ಪ್ರಿಸರ್ವೇಟಿವ್ ಹಾಕೇ ಇರ್ತಾರೆ, ಅದು ಹಾಳಾಗದಿದ್ದಂಗೆ. ಎಕ್ಸ್ಪೈರಿ ಡೇಟು ಎಲ್ಲ ಹಾಕಬೇಕು ಅದಕ್ಕೆ. ಹಾಗಾಗಿ ಸ್ವಲ್ಪ ಟೆಸ್ಟ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಯಾವ ಥರ ಇದೆ, ನಿಮ್ಮದು ಆಯಿಲ್ ಸ್ಕಿನ್ನಾ ಡ್ರೈ ಸ್ಕಿನ್ನಾ ಯಾವ ಥರ ಇದೆ ನೋಡಿಕೊಂಡು ನೀವು ಈ ಥರ ರೆಡಿ ಮಾಡ್ಕೋಬೋದು ಅಂತ. ಮತ್ತು ಇದಕ್ಕೆ ರೇಟೆಲ್ಲ ತುಂಬ ಕಡಿಮೆ ಇದು. ನಾನು ಅಲ್ಲೇನು ತಂದೀನಿ ತಂದು ಆ ಕಡೆ ಎಲ್ಲ ನಮ್ಮ ದುಡ್ಡಿಗೆ ಬೆಲೆ, ಆ ಕಡೆ ನೇಪಾಳ ಸೈಡೆಲ್ಲ ಹೋದಾಗ ನೂರು ರೂಪಾಯಿ ನೂರಲ್ವತ್ತು ರೂಪಾಯಿ ಕೊಡ್ತಾರೆ ಅವ್ರು ಚೇ ನಮಗೆ ಕರೆನ್ಸಿ ನಾವು ಇದು ಮಾಡಿಸ್ಬೇಕಾರೆ. ಇದಕ್ಕೇನೊಂದು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ ನಾನು. ಇಷ್ಟು ವಿವರಣೆ ಸಾಕು ಅನಿಸುತ್ತೆ ಪ್ರಿಯ ವೀಕ್ಷಕರೇ. ನೀವು ಕೂಡ ಮುಲ್ತಾನಿ ಮಿಟ್ಟಿ ಅಥವಾ ಕಡಲೆ ಹಿಟ್ಟಿಂದ ಒಂದು ಫೇಸ್ ಪ್ಯಾಕ್ ಮಾಡ್ಕೊಬೋದು. ಕಡಲೆ ಹಿಟ್ಟು ಸೇಮ್ ಹೀಗೆ ಕಡಲೆ ಹಿಟ್ಟು ನಾನೊಂದು ಸ್ವಲ್ಪ ಅದಕ್ಕೆ ಒಂದು ಚಿಟಿಕೆ ಅಕ್ಕಿ ಹಿಟ್ಟು, ಮತ್ತು ಅದಕ್ಕೆ ಒಂದು ಚಿಟಿಕೆ ಹೆಸರು ಕಾಳು ಹಿಟ್ಟು, ಹೆಸರು ಕಾಳಿದು ಮಾಡಿಟ್ಕೊತೀವಿ. ಹೆಸರು ಕಾಳು ಕಡಲೆಬೇಳೆ ಎರಡು ಹಿಟ್ಟು ಮಾಡಿಟ್ಕೊಂಡ್ರೆ ಅದ್ರ ಅದಕ್ಕೆ ಸ್ವಲ್ಪ ಈ ಥರ ಕಸ್ತೂರಿ ಅರಿಶಿನ ಮತ್ತು ಈ ಸಾಣೆಕಲ್ಲಿರುತ್ತೆ ಹೇಗೋ ನಿಮಗೆ, ಕಸ್ತೂರಿ ಅರಿಶಿನ, ಒಂಚೂರು ಹಾಲಂತೂ ಯಥೇಚ್ಛ ಇರುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಇದು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ವಾರದಲ್ಲೇ ಒಂದು ದಿನನೋ ಎರಡು ದಿನನೋ ಹಾಕ್ಕೊಂಡ್ರೆ ಸಾಕು. ಫೇಸ್ ಪ್ಯಾಕ್ ಹಾಕೋ ಉದ್ದೇಶ ಏನಂದರೆ ಸ್ಕಿನ್ ಟೈಟು, ಸ್ಕಿನ್ನು ಮತ್ತು ನೀಟಾಗಿ ಸ್ಕಿನ್ ಒಂದು ಚರ್ಮದಲ್ಲೇ, ಮುಖದ ಚರ್ಮ, ಇಡೀ ದೇಹದಲ್ಲೇ ಚರ್ಮಕ್ಕೆಲ್ಲ ಸಣ್ಣ ಸಣ್ಣ ನಮಗೆ ಕಾಣದೇ ಇರೋ ಹಾಗೆ ರಂಧ್ರಗಳಿರುತ್ತಲ್ವ, ಆ ರಂಧ್ರದಲ್ಲೇ ರಂಧ್ರವನ್ನು ಸ್ವಚ್ಛಗೊಳಿಸೋದು, ಮುಖ ಒಂದು ಗ್ಲೋ ಆಗಿ ಹೊಳಪು ಉಳ್ಳಾಗಿ ಕಾಣೋದು, ಸ್ವಚ್ಛವಾಗಿ ಫ್ರೆಶ್ಶಾಗಿ ಕಾಣಲಿ ಅಂತ ಹೇಳಿ. ಆಮೇಲೆ ಸ್ಕಿನ್ ಒಂದೊಂದ್ಸಲಿ ನಮಗೆ ಸುಕ್ಕು ನೆರಿಗೆಗಳೆಲ್ಲ ಇನ್ನೂ ಬೇಗ ಬೇಗನೆ ಏಜ್ ಆಗೋಕ್ಕಿಂತ ಮುಂಚೆಯೇ ತುಂಬ ಜನಕ್ಕೆ ಆಗ್ತಿರುತ್ತೆ, ಅಂಥದ್ದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಖಂಡಿತ, ಡೆಫಿನೆಟ್ಲಿ ಇಂಥದ್ದೆಲ್ಲ ಮಾಡೋದ್ರಿಂದ. ಹಾಗಾಗಿ ಸರಳವಾಗಿ ಸುಲಭವಾಗಿ ಮನೆಯಲ್ಲೇ ನೀವು ಈ ಥರ ನಿಮ್ಮ ಚರ್ಮ ಯಾವ ಥರ ಇದೆ ನೋಡಿಕೊಂಡು ಈ ಒಂದು ಪ್ಯಾಕ್ ರೆಡಿ ಮಾಡ್ಕೊಬೋದು ಅಂತ ಹೇಳ್ತಾ, ಇದನ್ನು ನಾವು ಕಣ್ಣೊಂದು ಬಿಟ್ಕೊಂಡು ಇದನ್ನೆಲ್ಲ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಹೇಗೆ ಗೊತ್ತು. ನಾನು ಹೇಳೋದಾದರೆ ಇದು ಸ್ವಲ್ಪ ಸಾಯಂಕಾಲದೊತ್ತು ಎಲ್ಲ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ. ಯಾಕಂದರೆ ಇದು ಮಾಡಿಕೊಂಡಾಗ ಮುಖ ಸ್ವಲ್ಪ ಬಿಗಿ ಬರುತ್ತೆ, ಮಾತಾಡೋಕ್ಕೆ ಹೋಗಬಾರ್ದಿತ್ತು. ಒನ್ ಟ್ವೆಂಟಿ ಮಿನಿಟ್ಸು ಯಾರ ಹತ್ರ ಮಾತಾಡ್ತಿದ್ದಂಗೆ ನಮ್ಮ ಪಾಡಿಗೆ ಯಾರೂ ದೊಡ್ಡ ಡಿಸ್ಟರ್ಬ್ ಇಲ್ದಂಗೆ ನಾವು ಕೂತ್ಕೊಂಡು ಬೇರೆ ಏನೋ ಓದ್ತಾನೋ ಇನ್ನೇನೋ ಮೊಬೈಲ್ ನೋಡ್ತಾನೋ ಇನ್ನೇನೋ ಮಾಡ್ತಾ ಅದೊಂದು ಇಪ್ಪತ್ತು ನಿಮಿಷ ನಾವು ಸ್ವಲ್ಪ ಮುಖನ ಮುಖನ ಒಂದೇ ಥರ ಇಟ್ಕೊಂಡಿರೋದು ಒಳ್ಳೆಯದು. ಮಾತಾಡೋದು ಇದಾದಾಗ ಅದು ಚರ್ಮನ ಎಲ್ಲ ಟೈಟ್ ಮಾಡಿರೋದು ಅದು ಸುಕ್ಕು ಸುಕ್ಕಾದಂಗೆ ಆಗುತ್ತೆ, ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತಾರೆ. ಹಾಗಾಗಿ ಈ ಫೇಸ್ ಪ್ಯಾಕನ್ನು ನೀವೊಂದು ಟೈಮ್ ನೋಡಿಕೊಂಡು ಹಾಕ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಟ್ವೆಂಟಿ ಮಿನಿಟ್ಸ್ಗಿಂತ ಮೇಲೆ ಅದ್ರ ಜಾಸ್ತಿ ಇಟ್ಕೊಳ್ಳೋದೇನು ಒಳ್ಳೆಯದಲ್ಲ. ಆಮೇಲೆ ಬೆಚ್ಚಗಿರೋ ಅಥವಾ ತಣ್ಣ ತಣ್ಣಗಿರೋ ನೀರಲ್ಲೇ ಹಾಗೆ ಏನು ಸೋಪು ಗೀಪು ಏನು ಹಚ್ಚಬಾರ್ದು, ಹಾಗೆ ತೊಳ್ಕೊಂಡು ಮುಖ ಒರೆಸ್ಕೊಳ್ಳೋದ್ರಿಂದ ನಮಗೆ ಗೊತ್ತಾಗುತ್ತದು ಯಾವ ಥರ ಮುಖ ಕಾಣುತ್ತೆ ಅಂತ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮುಲ್ತಾನಿ ಮಿಟ್ಟಿ ಬಗ್ಗೆ ನಾನೊಂದು ಫೇಸ್ ಪ್ಯಾಕು ಮತ್ತು ಅದ್ರ ಬಗ್ಗೆ ನಂಗೆ ಗೊತ್ತಿರೋಂಥ ಒಂದಿಷ್ಟು ವಿವರಣೆಯನ್ನು ಹೇಳಿದ್ದೀನಿ. ನಾನು ಕೂಡ ಹಾಕ್ಕೋಬೇಕೀಗ, ಈಗ ಮಾಡಿಡ್ತೀನಿ. ನನಗೆ ಸ್ವಲ್ಪ ಈಗ ಊಟ ಎಲ್ಲ ಆಗ್ಬೇಕು, ನಾನು ಸಾಯಂಕಾಲದ ಹೊತ್ತು ಹಾಕ್ಕೊಳ್ತೀನಿ. ಸ ಈಗ ಯಾರು ಬರ್ತಿರ್ತಾರೆ, ಮಾತಾಡಿಸ್ಲೇಬೇಕಾಗುತ್ತೆ. ಒಂದು ಏಳು ಗಂಟೆ ಎಂಟು ಗಂಟೆ ಮೇಲಾದರೆ ಯಾರೂ ಬರೋದು ಇಲ್ಲ, ಬಂದರೂ ನಾನು ಮಾತಾಡೋಕ್ಕೂ ಹೋಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಮತ್ತು ಮುಲ್ತಾನಿ ಮಿಟ್ಟಿ ಬಗ್ಗೆ ನನ್ನ ಒಂದು ವಿವರಣೆ ನಿಮಗೇನಾದರೂ ಪರವಾಗಿಲ್ಲ ಅನಿಸಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.